ಸ್ಕಾಲರ್ಶಿಪ್ಗಳು 5-5 ಸಾವಿರ ರೂಪಾಯಿ ಮಕ್ಕಳಿಗೆ ಸ್ಕೂಲ್ ಸ್ಕಾಲರ್ಶಿಪ್ ಅಂತ ಕೊಟ್ಟೆ. ಅದು ಎಲೆಕ್ಷನ್ ಪರ್ಪಸ್ ಅಲ್ಲ, ಅದು ನಾನು ಇವತ್ತು ಕೊಡ್ತಾಯಿದ್ದೀನಿ. ಎಲ್ಲ ಇವತ್ತು ನನಗೆ ಎಲ್ಲ ಅಕೌಂಟ್ಗಳು ಫ್ರೀಸ್ ಮಾಡಿದ್ದಾರೆ. ಉಮ್ರಾ ಚಾರಿಟಬಲ್ ಫೌಂಡೇಶನ್ ಅಂತ ಅದು ಫ್ರೀಸ್ ಮಾಡಿದ್ದಾರೆ. ಅದರಲ್ಲಿ ಕೋಟ್ಯಾಂತರ ರೂಪಾಯಿ ನಾನು ಮಕ್ಕಳಿಗೆ ಸ್ಕಾಲರ್ಶಿಪ್ಗೆ ಕೊಟ್ಟಿದ್ದೀನಿ. ಅದ್ರ ಮೇಲೆ ಎನ್ಕ್ವೈರಿ ನಡೀತದೆ. ಎಲೆಕ್ಷನ್ ಪರ್ಪಸ್ಗೆ ನಾನು ಕೊಟ್ಟಿದ್ದೀನಿ ಅಂಥೇಳಿ ನನ್ನ ಮೇಲೆ EDಯಲ್ಲಿ ಎನ್ಕ್ವೈರಿ ನಡೀತಾ ಇದೆ, ಇನ್ಕಮ್ ಟ್ಯಾಕ್ಸಲ್ಲಿ ಎನ್ಕ್ವೈರಿ ನಡೀತಾ ಇದೆ, ಪೊಲೀಸ್ ಸ್ಟೇಷನ್ಗಳಲ್ಲಿ ಯಾವುದು ನಮ್ಮ ಸಿದ್ದಾಪುರ ಪೊಲೀಸ್ ಸ್ಟೇಷನಲ್ಲಿ ಎನ್ಕ್ವೈರಿ ನಡೀತದೆ, ಹಲಸೂರು ಗೇಟ್ ಪೊಲೀಸ್ ಸ್ಟೇಷನಲ್ಲಿ ಎನ್ಕ್ವೈರಿ ನಡೀತಾ ಇದೆ. ಇದು ಏನಂದರೆ ನಾನು ಪವರಲ್ಲಿ ಇಲ್ಲ, ಇಲ್ದಿರೋ ಕಾರಣಕ್ಕೆ ಇದೆಲ್ಲ ತೊಂದರೆಗಳು ಬರುತ್ತೆ. ನಾನು ಒಂದು ಬಡವ್ರ ಕುಟುಂಬದ ಬಂದವನು. ಎಂಥ ಕುಟುಂಬದ ಬಂದಿದ್ದೀನಿ, ಊಟಕ್ಕೆ ಊಟ ಇಲ್ಲ ಅಂಥ ಕುಟುಂಬದಿಂದ ನಾನು ಬಂದು ಇಲ್ಲಿ ಬೆಂಗಳೂರಲ್ಲಿ ಒಂದು 100 ಜನದಲ್ಲಿ ಟಾಪ್ 10ನಲ್ಲಿ ನಾನು ಒಬ್ಬನಾಗೇ ಇದ್ದೀನಿ. ನಾನು ಈ ರಾಜಕಾರಣ, ಪೊಲಿಟಿಕ್ಸು, ದುಡ್ಡು ಸಂಪಾದನೆ ಮಾಡೋಕ್ಕೆ ನಾನು ಮಾಡ್ತಾಯಿಲ್ಲ. ನಾನು ಜನದ ಸೇವೆ ಮಾಡಬೇಕು. ನಾನು ಒಂದು ಬಡವ, ನಾನು ಬಡವ್ರ ಕಷ್ಟ ನನಗೆ ಗೊತ್ತಿದೆ, ಅವ್ರಿಗೆ ಸಹಾಯ ಮಾಡಬೇಕು, ನನ್ನ ಕೈಯಲ್ಲಿ ಆಗೋದು ಸಹಾಯ ಮಾಡಬೇಕಂತ ನಾನು ಈ 2 ಎಲೆಕ್ಷನ್ ಕಂಟೆಸ್ಟ್ ಮಾಡಿದೆ. 2 ಎಲೆಕ್ಷನಲ್ಲಿನೂ ನನಗೆ ಸುಳ್ಳು ಹೇಳೋಕ್ಕೆ ಬರಲ್ಲ, ಆ ಬ್ಯಾಲೆನ್ಸಿಂಗ್ ಮಾಡೋಕ್ಕೆ ಬರಲ್ಲ, ರಾಜಕಾರಣಿ ನನಗೆ ಗೊತ್ತಿಲ್ಲ. ನಾನೇನು ಒಂದು ಸಾಧಾರಣವಾಗಿ ಒಂದು ಬಿಸ್ನೆಸ್ ಮ್ಯಾನ್ ಥರ ಟ್ರೀಟ್ ಮಾಡ್ತೀನಿ. ಟ್ರೀಟ್ ಮಾಡಿದ್ದೀನಿ ಅಂತ 2 ಸಾಲಿ ನಾನು ಫೇಲ್ ಆಗಿದ್ದೀನಿ. ಅದು ಇಂಡಿಪೆಂಡೆಂಟಾಗಿ ನಾನು ಯಾಕೆ ನಿಂತೋಗಿದೆ ಅಂದರೆ, ನಾನು ಕಾಂಗ್ರೆಸ್ ಪಾರ್ಟಿಯಲ್ಲಿ ಟಿಕೆಟ್ ಕೇಳಿದೆ. ನಾನು ಕಾಂಗ್ರೆಸ್ ಪಾರ್ಟಿ ನಮ್ಮ ಬ್ಲಡ್ಡಲ್ಲಿದೆ. ನಾವು 4 ತಲೆಮಾರಿಂದ ನಮ್ಮ ತಾತ, ಮುತ್ತಾತ, ನಮ್ಮ ತಂದೆ, ನಾನು ಎಲ್ಲ ಕಾಂಗ್ರೆಸ್ ಪಾರ್ಟಿಗೆ ಸೇವೆ ಮಾಡಿದ್ದೀವಿ. ನಾನು ಕಾಂಗ್ರೆಸ್ ಪಾರ್ಟಿಗೆ ನಾನು ಇದು ಮಾಡಬೇಕು, ತೊಂದರೆ ಕೊಡಬೇಕು, ಅವ್ರ ಕೆಟ್ಟ ಹೆಸರು ತರಬೇಕು ಅಂತ ಇಲ್ಲ. ನನಗೆ ಅಂಡರ್ ಎಸ್ಟಿಮೇಟ್ ಮಾಡಿದ್ರು, ನನಗೆ ಅಂಡರ್ ಎಸ್ಟಿಮೇಟ್ ಮಾಡಿ ಟಿಕೆಟ್ ಕೊಟ್ಟಿಲ್ಲ. ಕೊನೆ ಪಕ್ಷದವರೆಗೂ ನಾನು ಕಾಲು ಕೈ ಹಿಡಿದೆ. ನಮ್ಮ DKShivakumar ಸಾಹೇಬರಿಗೆ, ಸಿದ್ದರಾಮಯ್ಯ ಸಾಹೇಬರಿಗೆ, ಎಲ್ಲ ನಮ್ಮ ಪಾರ್ಟಿ MLAಗಳಿಗೆ, ಸುರ್ಜಿವಾಲಾಗೆ, ವೇಣುಗೋಪಾಲ್ ಸಾಹೇಬರಿಗೆ ಎಲ್ಲರ ಹತ್ರ ಹೋಗಿ ಮನವಿ ಮಾಡಿ ನಾನು ಕೇಪಬಲ್ ಆಗಿದ್ದೀನಿ, ಇವರು RV Devaraj ಕೊಟ್ಟರೆ ಈ ಸೀಟ್ ಗೆಲ್ಲಕ್ಕಾಗಲ್ಲ, ನನಗೆ ಕೊಡಿ, ನಾನು ಗೆದ್ದು ಬರ್ತೀನಿ, ನಾನು ಪಾರ್ಟಿ ಹೆಸರು, ಪಾರ್ಟಿ ಗೌರವ ಇಟ್ಕೊಳ್ತೀನಿ, ಪಾರ್ಟಿಗೆ ಸೇವೆ ಮಾಡ್ತಾಯಿದ್ದೀನಿ, ನಂದು ಜನ ನನ್ನ ಪರವಾಗಿದ್ದಾರೆ, ಜನ ನನಗೆ ಇಷ್ಟಪಡ್ತಾರೆ, ಅದಕ್ಕೆ ದಯವಿಟ್ಟು ನನಗೆ ಟಿಕೆಟ್ ಕೊಡಿ ಅಂತ ಎಷ್ಟೋ ನಾನು ಹೇಳಿದೆ. ಆದರೆ.